Welcome to Sweet News about Diabetes from Anitha Karthikeyan, dietitian from Madhumeha Health Care. So ಇವತ್ತಿನ ದಿನ ಆಲ್ರೆಡಿ ನಮ್ಮದು ಹಳೆಯದು ನೀವು ಸುಮಾರು ವೀಡಿಯೋಗಳು ನೋಡಿದ್ದೀರಾ, ಇದ್ರ ಬಗ್ಗೆ ಈಗ ಡಯಟು ಮತ್ತು ಡಯಾಬಿಟಿಸ್ ಬಗ್ಗೆ ಮಾಹಿತಿಗಳನ್ನ ತಿಳ್ಕೊಂಡಿದ್ದೀರಾ. ಸೊ ಇವತ್ತು ನಾನು ಮುಖ್ಯವಾಗಿ ನಮ್ಮ ಜನರಲಾಗಿ ನಮ್ಮ ಕ್ಲಿನಿಕಲ್ಲಿ ಬರುವಂಥದ್ದು ಮತ್ತು ಡಯಾಬಿಟೀಸ್ ಇರೋ ಇರೋರು ಯೋಚನೆ ಮಾಡೋವಂಥದ್ದು ಸಾಕಷ್ಟು ಮಿಲೆಟ್ಸ್ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಸೊ ಮಿಲೆಟ್ಸ್ ತುಂಬ ಒಳ್ಳೆಯದು ಡಯಾಬಿಟೀಸ್ ಅವ್ರಿಗೆ. ಸೊ ಎಷ್ಟು ಮಿಲೆಟ್ಸ್ ತೊಗೊಂಡ್ರೆ ಒಳ್ಳೆಯದು, ಯಾವ ಥರ ಮಿಲೆಟ್ಸ್ನ ನಿಮ್ಮ ಊಟದಲ್ಲಿ ಅಳವಡಿಸ್ಕೊಂಡ್ರೆ ಡಯಾಬಿಟೀಸ್ ಕಂಟ್ರೋಲ್ ಆಗುತ್ತೆ, ಇಲ್ಲ ಕೆಲವು ಪೇಷಂಟ್ಸಲ್ಲಿ ಡಯಾಬಿಟೀಸ್ ಇರೋರು, ಥೈರಾಯ್ಡ್ ಇರೋರು, ಆ ಥರ ಕೆಲವು ಪೇಷಂಟ್ಸ್ಗಳಲ್ಲಿ ಮಿಲೆಟ್ಸ್ ಒಳ್ಳೆಯದಾ ಅನ್ನೋ ಈ ಮಿಲೆಟ್ಸ್ ಬಗ್ಗೆ ಕೆಲವು ಮಾಹಿತಿಗಳನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಮಿಲೆಟ್ಸ್ನ ನಾವು ಕನ್ನಡದಲ್ಲಿ ಹೇಳಬೇಕು ಅಂದರೆ ಸಿರಿಧಾನ್ಯಗಳು ಅಂತ ಹೇಳ್ತೀವಿ. ಸೊ ನೀವು ಸಾಕಷ್ಟು ಕೇಳಿದ್ದೀರಾ, ನವಣೆ, ಸಜ್ಜೆ, ರಾಗಿ. ನಾವು ಡೈಲಿ ಯೂಸ್ ಮಾಡುವಂಥ ಸುಮಾರು ವರ್ಷಗಳಿಂದ ನಮ್ಮ ಪೇಷಂಟ್ಸ್ ಯೂಸ್ ಮಾಡ್ಕೊಂಡಿರೋ ರಾಗಿ ಕೂಡ ಮಿಲೆಟ್ಟೇನೆ, ಸಿರಿಧಾನ್ಯದ ಗ್ರೂಪ್ದಲ್ಲಿ ಬರುತ್ತೆ. ಬಟ್ ಅದು ಸಹಜವಾಗಿ ಯಾರಿಗೂ ಅದು ಮಿಲೆಟ್ ಅಂತ ಗೊತ್ತಿರಲ್ಲ. ಬಟ್ ಇವಾಗ ನವ ಈ ನವಣೆ, ಸಜ್ಜೆ, ಬರಗು ಈ ಥರ ಸಾಕಷ್ಟು ನಮ್ಮ ಮಾರ್ಕೆಟ್ನಲ್ಲಿ ನವ ಧಾನ್ಯಗಳು ಅಂತ ಹೇಳಿ ಸಿರಿಧಾನ್ಯಗಳನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ. ಬಟ್ ಒಂದು ಹೇಳೋಕ್ಕೆ ನಾನು ಇಷ್ಟಪಡ್ತೀವಿ ಅಂತ ಏನಂದರೆ, ಈಗ ನಮ್ಮ ಅಜ್ಜಿ ತಾತ, ನಮ್ಮ ತಂದೆ ತಾಯಿಗಳು ಅಂದರೆ ನಮ್ಮ ಆನ್ಸಿಸ್ಟರ್ ಅನುವಂಶೀಯತೆಯಾಗಿ ಯಾವ ನಾವು ಗ್ರೈನು ನಾವು ಯೂಸ್ ಮಾಡ್ತಾ ಬರ್ತೀವೋ ಅದು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ನೀವು ಸಡನ್ನಾಗಿ ಇವತ್ತು ರೈಸು, ಚಪಾತಿ, ರಾಗಿ ತಿನ್ನೋರು ಸಡನ್ನಾಗಿ ನೀವು ಮಿಲ್ಲೆಟ್ಸ್ಗೆ ನೀವು ಶಿಫ್ಟ್ ಮಾಡೋದ್ರಿಂದ ಸಾಕಷ್ಟು ಚೇಂಜಸ್ಸು ನಿಮ್ಮ ಗಟ್ಟಿಗೆ, ನೀವು ಗಟ್ಟಂದರೆ ಇಂಟೆಸ್ಟೈನ್ಗೆ ಸಡನ್ನಾಗಿ ಆ ರೈಸ್ ಮಾಡುವಂಥ ಒಂದು ಹೊತ್ತು ತೊಗೊಳ್ಳೋದು ಮೂರು ಹೊತ್ತು ತೊಗೊಳೋಕ್ಕೆ ಶುರು ಮಾಡಿಬಿಡ್ತಾರೆ. ಸೊ ಆ ಥರ ಸಡನ್ ಚೇಂಜ್ ಅವರು ದಯವಿಟ್ಟು ಮಾಡಬೇಡಿ. ಏಕೆಂದರೆ ಮಿಲ್ಲೆಟ್ಸು ಖಂಡಿತವಾಗ್ಲಿ ಡಯಾಬಿಟಿಸ್ ಕಂಟ್ರೋಲ್ಗೆ ಒಳ್ಳೆಯದು, ನಾ ಇಲ್ಲ ಅಂತ ಹೇಳ್ತಾರಲ್ಲ. ಬಟ್ ಅದನ್ನು ನೀವು ಶಿಫ್ಟ್ ಮಾಡ್ತೀರಲ್ಲ, ಆ ಶಿಫ್ಟ್ ಮಾಡೋದನ್ನು ಒಂದು ಸಲಹೆ ತಗೊಂಡು ನಿಮ್ಮ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಅದು ಅನುಕೂಲ ಆಗುತ್ತಾ ಅಂತ ನೋಡಿಕೊಂಡು ನೀವು ಶಿಫ್ಟ್ ಮಾಡೋದ್ರಿಂದ ನಿಮ್ಮ ಶುಗರು ಕಂಟ್ರೋಲ್ ಆಗುತ್ತೆ. ಮತ್ತು ಶುಗರ್ ಕಂಟ್ರೋಲ್ ಮಾಡೋ ಉದ್ದೇಶದ ಜೊತೆಗೆ ನಿಮ್ಮ ಇಂಟೆಸ್ಟೈನ್ ಹೆಂಗೆ ವರ್ಕ್ ಆಗುತ್ತೆ, ನಿಮ್ಮ ಡೈಜೆಷನ್ ಹೆಂಗೆ ವರ್ಕ್ ಆಗುತ್ತೆ ಅಂತಲೂ ನೋಡ್ಕೋಬೇಕು. ಏಕೆಂದರೆ ಸುಮಾರು ಜನ ನಾವು ಇಲ್ಲಿ ನಾವು ಪೇಷಂಟ್ಸ್ ಬರ್ತಾರೆ, ಬ್ಲೋಟಿಂಗ್ ಇಶ್ಯೂಸ್ ಅಂತ ಹೇಳ್ತಾರೆ, ಗ್ಯಾಸ್ಟ್ರಿಕ್ ಥರ ಆಗುತ್ತೆ ಮೇಡಮ್, ಕಾನ್ಸ್ಟಿಪೇಷನ್ ಥರ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾವು ಒಂದು ಯೂಶಲಿ ನಾವೇನು ಮಾಡ್ತೀವಿ, ಡಯಟ್ರಿ ಹಿಸ್ಟ್ರಿ ಅಂತ ತೊಗೋತೀವಿ. ಅಂದರೆ ನೀವೇನು ಆಹಾರ ಪದ್ಧತಿನ ನೀವು ಯೂಸ್ ಮಾಡ್ತಿರ್ತೀರಾ ಅಂತ ನಾವು ಒಂದು ಡಯಟ್ ಹಿಸ್ಟ್ರಿ ತೊಗೋತೀವಿ ಕ್ಲಿನಿಕ್ಗಳಲ್ಲಿ. ಸೊ ಅವಾಗ ನಾವು ಅವ್ರದ್ದು ಡಯಟ್ ಹಿಸ್ಟ್ರಿ ತೊಗೊಂಡಾಗ ಇದಕ್ಕೆ ಮೇಯ್ನ್ ಕಾರಣ ಏನಿರುತ್ತೆ ಅಂತ ಅವರು ಸಡನ್ ಚೇಂಜ್ ಓವರ್ ಮಾಡಿರ್ತಾರೆ. ರೈಸು ಚಪಾತಿನೇ ತಿನ್ಕೊಂಡು ಬಂದಿರ್ತಾರೆ, ಸಡನ್ನಾಗಿ ಇಲ್ಲೆಲ್ಲೋ ಇನ್ಫಾರ್ಮೇಷನ್ ಓದಿರ್ತಾರೆ. ಸೊ ಮೂರು ಹೋ ಮೂರು ಟೈಮು ಅಂದರೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರಲ್ಲಿ ಏನು ಮಾಡಿರ್ತಾರೆ, ಈ ಮಿಲೆಟ್ಸ್ನ ಅಳವಡಿಸ್ಕೊಂಡ್ಬಿಟ್ಟಿರ್ತಾರೆ.
ಈ ಮಿಲ್ಲೆಟ್ಸ್ ಅಳವಡಿಸ್ಕೋಬೇಕಾದ್ರೆ ಅದು ಹೆಂಗೆ ಕುಕ್ ಮಾಡಬೇಕು, ಎಷ್ಟು ನೀರು ತೊಗೋಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೆಲ್ಲ ಅದು ಗಮನ ಇಟ್ಕೊಂಡಿರಲ್ಲ, ಓ ಮಿಲ್ಲೆಟ್ಸ್ ಡಯಾಬಿಟಿಸ್ಗೆ ಒಳ್ಳೇದು ಅಂತ ಹೇಳಿ ಸಡನ್ ಶಿಫ್ಟ್ ಮಾಡಿರ್ತಾರೆ. ಸೊ ಹಾಗಾಗಿ ಕಾನ್ಸ್ಟಿಪೇಷನ್ ಇಶ್ಯೂಸ್ ಬಂದಿರುತ್ತೆ. ಎಷ್ಟೋ ಜನ ನಾವು ನಮ್ಮ ಹಿಸ್ಟ್ರಿನಲ್ಲಿ ನೋಡಿರ್ತೀವಿ, ಕಾನ್ಸ್ಟಿಪೇಷನಿಂದ ಅದು ಫಿಶರ್ಸ್ ಆಗಿ ಪೈಲ್ಸ್ ಥರ ಆಗಿ ಆಪ್ರೇಷನ್ವರೆಗೂ ಹೋಗಿರುವಂಥ ಪೇಷಂಟ್ಸ್ ಕೂಡ ನಾವು ಗಮ್ ಗಮನದಲ್ಲಿ ಬಂದಿದೆ. ಸೊ ಹಾಗಾಗಿ ಮಿಲೆಟ್ಸ್ ಬಗ್ಗೆ ನೀವು ನಿಮ್ಮ ಊಟದಲ್ಲಿ ಡಯಾಬಿಟಿಸ್ ಕಂಟ್ರೋಲ್ಗೆ ಅಂತ ನೀವು ಖಂಡಿತವಾಗಿ ಯೂಸ್ ಮಾಡೋ ಹಾಗಿದ್ದರೆ ಕೆಲವು ಟಿಪ್ಸ್ ಕೊಡ್ತೇನೆ, ಅದನ್ನು ಫಾಲೋ ಮಾಡಿ. ಸೊ ನವಣೆ, ಸಜ್ಜೆ, ಬರಗು ಆ ಥರ ಮೂರು ನಾಲ್ಕು ಮಿಲ್ಲೆಟ್ಸ್ನ ಒಂದೇ ಊಟದಲ್ಲಿ ಮಿಕ್ಸ್ ಮಾಡಿ ಊಟ ಮಾಡಬೇಡಿ. ಏಕೆಂದರೆ ಈಚ್ ಮಿಲ್ಲೆಟ್ ಅದರದ್ದೇ ಆದಂಥ ನ್ಯೂಟ್ರಿಟಿವ್ ವ್ಯಾಲ್ಯೂ ಇರುತ್ತೆ ಅದರದ್ದೇ. ಇವಾಗ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಈಗ ರಾಗಿನಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ, ನವಣೆ ಅಂದರೆ ಫಾಕ್ಸ್ಟೈಲಲ್ಲಿ ಇದು ಐರನ್ ಅಂಶ ಜಾಸ್ತಿ ಇರುತ್ತೆ. ಈ ಐರನ್ನು ಕ್ಯಾಲ್ಶಿಯಮ್ ಒಂದಕ್ಕೊಂದು ಬೆರೆತಾಗ ಅದರದ್ದು ಅಬ್ಸಾರ್ಪ್ಷನ್ನು ಕಡಿಮೆ ಆಗುತ್ತೆ. ಸೊ ನವಣೆಯಿಂದ ಬರುವಂಥ ಒಳ್ಳೆತನನೂ ನಿಮಗೆ ಸಿಗಲ್ಲ, ರಾಗಿಯಿಂದ ಬರೋಂಥ ಒಳ್ಳೆಯ ಅಂಶನೂ ನಿಮಗೆ ಸಿಕ್ಕಲ್ಲ. ಸೊ ಈ ಈ ರೀತಿಯಾಗಿ ಯಾವುದೇ ಮಿಲ್ಲೆಟ್ಸ್ನ ನೀವು ಯೂಸ್ ಮಾಡಬೇಕಾದ್ರೆ ಒಂದು ಊಟದಲ್ಲಿ ಕಂಬೈನ್ ಮಾಡಬೇಡಿ. ಇವಾಗ ಬೆಳಗ್ಗೆ ನಾವು ನೀವು ನವಣೆ ತೊಗೊಂಡ್ರೆ ರಾತ್ರಿ ರಾಗಿ, ಆ ಥರ ಬೇರೆ ಬೇರೆ ರೀತಿಯಲ್ಲಿ ಯೂಸ್ ಮಾಡಿ. ಈಗ ಎಷ್ಟೋ ಪೇಷಂಟ್ಸ್ ಏನು ಮಾಡ್ತಾರೆ, ತುಂಬ ಒಳ್ಳೇದು ಅಂತ ಹೇಳಿ ಏಳು ಎಂಟು ಮಿಲ್ಲೆಟ್ಸ್ನ ಫ್ರೈ ಮಾಡಿ ಗಂಜಿ ಥರ ತೊಗೊಳಕ್ಕೆ ತೊಗೊಳ್ತಾ ಇರ್ತಾರೆ. ಸೊ ಆ ಥರ ಮಿಲ್ಲೆಟ್ಸ್ನ ಆದಷ್ಟು ಮಿಕ್ಸ್ ಮಾಡದೆ ಯೂಸ್ ಮಾಡಿ. ಎರಡನೇದಾಗಿ, ನೀವು ಮಿಲ್ಲೆಟ್ಸ್ನ ತೊಗೊಂಡಾಗ ಸಾಕಷ್ಟು ನೀರು ಕುಡಿಬೇಕಾಗತ್ತೆ. ಯಾಕಂದರೆ millets has got both soluble and insoluble fibre, ಎರಡೂ ಥರ ಫೈಬರ್ ಜಾಸ್ತಿ ಇರುತ್ತೆ, ಮತ್ತು ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಕೆಲವು ಒಳ್ಳೆ ಫ್ಯಾಟ್ಸ್ ಜಾಸ್ತಿ ಇರುತ್ತೆ. ಸೊ ಈ ಡೈಜೆಸ್ಟಿವ್ ಇಶ್ಯೂಸ್ ಏನು ಬರಬಾರ್ದು, ಬ್ಲೋಟಿಂಗ್ ಇಶ್ಯೂಸ್ ಏನು ಆಗಬಾರ್ದು ಅಂತಂದರೆ ಹೆಚ್ಚಾಗಿ ನೀರಿನ ಅಂಶನ ಅದನ್ನು ನೀವಾಗ ಒಂದೂವರೆ ಲೀಟ್ರ್ ತೊಗೊಳ್ಳೋ ಕಡೆ ಎರಡು ಲೀಟ್ರಷ್ಟು ಮಾಡ್ಕೊಳ್ಳಿ. ನಿಮಗೆ ಗೊತ್ತಿಲ್ಲದೆ ಅದು ನಿಮಗೆ ಗೊತ್ತಾಗಲ್ಲ, ನವಣೆ ಅದೆಲ್ಲ ಯೂಸ್ ಮಾಡ್ತಾ ಇರ್ತೀರಾ, ಬಟ್ ನೀರನ್ನ ಮರ್ತೋಗ್ಬಿಟ್ಟಿರ್ತೀರ. ಸೊ ಅದಕ್ಕೆ ಮಿಲ್ಲೆಟ್ಸ್ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನೀರಿನ ಅಂಶ ತೊಗೊಳ್ಳಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಅದನ್ನು ಯಾವ ಥರ ಯೂಸ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ಏಕೆಂದರೆ ಇದು ಈಸಿಯಾಗಿ ಡೈಜೆಸ್ಟಬಲ್ ಆಗುವಂಥದ್ದು ಅಲ್ಲ ನವಣೆ. ಅಂದರೆ ಜನರಲಾಗಿ ಸಿರಿ ನಾವು ನವಣೆ ಅಂತಲೇ ಯಾಕೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀವಿ ಅಂದರೆ, ನವಣೆ is among all the millets, ನವಣೆ is very good for the diabetics compare to other millets. So ಹಾಗಾಗಿ ನಾನು ನವಣೆ ಅನ್ನೋದನ್ನು ಜಾಸ್ತಿ ಯೂಸ್ ಮಾಡ್ತಿದ್ದೀನಿ. ಸೊ ಈ ಯಾವುದೇ ಒಂದು ಸಿರಿಧಾನ್ಯ ನೀವು ಯೂಸ್ ಮಾಡಬೇಕಾದ್ರೆ ಅದನ್ನು ಆದಷ್ಟು ಸೋಕ್ ಮಾಡಿ, ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಅಥವಾ ಒನ್ ಅವರೇ ಅದು ನೀರಿನಲ್ಲಿ ಚೆನ್ನಾಗಿ ನೆನೆ ಹಾಕಿ, ನೆನೆ ಹಾಕಿಬಿಟ್ಟು ಅದನ್ನು ಆಮೇಲೆ ಕುಕ್ ಮಾಡೋದ್ರಿಂದ ನಾವು ಫೈಟೇಟ್ಸ್ ಅಂತ ಹೇಳ್ತೀವಿ, ಅದರಲ್ಲಿ ಫೈಟೇಟ್ ಕಂಟೆಂಟ್ಸ್ ಜಾಸ್ತಿ ಇರುತ್ತೆ. ಆ ಫೈಟೇಟ್ಸ್ ಎಲ್ಲ ನೀವು ಹಾಗೆ ಡೈರೆಕ್ಟಾಗಿ ತೊಗೊಂಡ್ರೆ ಅದರದ್ದು ಡೈಜೆಷನ್ ಪವರ್ ಪ್ರಾಬ್ಲಮ್ ಆಗುತ್ತೆ. ಸೊ ಅದರದ್ದೆಲ್ಲ ಕಡಿಮೆ ಆಗುತ್ತೆ, ಮತ್ತು ನಿಮಗೆ ಊಟದಲ್ಲಿ ಊಟ ಮಾಡಿದ ಮೇಲೆ ಡೈಜೆಷನ್ನು ಬ್ಲೋಟ್ ಆಗದೆ ಇರೋಂಗೆ ಮತ್ತು ನಿಮಗೆ ಕಾನ್ಸ್ಟಿಪೇಷನ್ ಆಗದೆ ಇರೋಂಗೆ ಸ್ವಲ್ಪ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಆದಷ್ಟು ಪ್ರೋಸೆಸ್ ಮಾಡಿ ಅದನ್ನು ನೆನೆಸ್ಬಿಟ್ಟು ಕುಕ್ ಮಾಡಿ ಯೂಸ್ ಮಾಡಿ, ಆಮೇಲೆ ಫರ್ಮೆಂಟೇಷನ್ ಮಾಡಿ ತೊಗೋಬೋದು. ಫರ್ಮೆಂಟೇಷನ್ ಅಂದರೆ ಏನೂ ಇಲ್ಲ, ವೆರಿ ಸಿಂಪಲ್. ಈಗ ನಾವು ಮೊಸರು ಮಜ್ಜಿಗೆನೆಲ್ಲ ಆಮೇಲೆ ಹಿಟ್ಟುಗಳನ್ನೆಲ್ಲ ಒಂದು ರಾತ್ರಿ ಫುಲ್ಲು ಬಿಟ್ಟು ಬ್ಯಾಕ್ಟೀರಿಯಾ ಡೆವಲಪ್ ಆಗೋಕ್ಕೆ ಬಿಡ್ತೇವೆ. That we call it as a fermentation process ಅಂತ. ಅದೇ ರೀತಿ ಮೊಳಕೆ ಕಾಳುಗಳನ್ನ ನೆನೆಸ್ಬಿಟ್ಟು ಅದನ್ನು ಮೊಳಕೆ ಕಾಳು ಬರ್ಸಿ ಆದ್ರೂ ನೀವು ಊಟ ಮಾಡ್ಬೋದು. ಸೊ ಈ ರೀತಿ ನಾವು ಸಿರಿಧಾನ್ಯಗಳನ್ನು ಪ್ರೋಸೆಸ್ ಮಾಡಿ ನೀವು ತಗೊಳ್ಳೋ ಹಾದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಆಗಲ್ಲ, ಬ್ಲೋಟಿಂಗ್ ಕಡಿಮೆ ಆಗುತ್ತೆ. ಅದೇ ರೀತಿ ನಿಮಗೆ ಶುಗರ್ ಕಂಟ್ರೋಲ್ ಮಾಡೋಕ್ಕೂ ಸಹಾಯ ಆಗುತ್ತೆ. ಇನ್ನು ಈಗ ವಯಸ್ಸಾಗಿರೋರು ವಯಸ್ಸಾಗಿರೋ ಅಂದರೆ ಈಗ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಪ್ಲಸ್ ಇರೋರು ಅದನ್ನು ಶುರು ಮಾಡಬೇಕು ಅಂತ ಆಸೆ ಪಡ್ತಾರೆ ಅಂತ ಇಟ್ಕೊಳ್ಳೋಣ. ಸೊ ಅಂಥವ್ರಿಗೆ ಏನು ಮಾಡಬೇಕು ನಾವು, ಅಟ್ಲೀಸ್ಟು ನಿಮ್ಮ ಒಂದು ಧಾನ್ಯಗಳು ಏನು ನೀವು ಯೂಸ್ ಮಾಡ್ತಿರ್ತೀರ, suppose rice rice is a very staple food. ಯಾವಾಗಲೂ ಎಲ್ಲರೂ ನಾವು ಸೌತ್ ಇಂಡಿಯನ್ ಅಂದರೆ ರೈಸ್ನ ಮರೆಯೋ ಹಾಗೆ ಇಲ್ಲ. ಸೊ ರೈಸ್ನ ನೀವು ಅದಕ್ಕೆ ಬ್ಲೆಂಡ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು ಟು ಬಿಗಿನ್ ವಿತ್, ಅಂದರೆ ವಯಸ್ಸಾಗಿದ್ಮೇಲೆ ಡೈಜೆಸ್ಟಿವ್ ಸಿಸ್ಟಮು ಸ್ವಲ್ಪ ಹಾಗೆ ಹಿಂಗೆ ಇರುತ್ತೆ. ಹಾಗಾಗಿ ಅಂಥವರಿಗೆ ಸ್ವಲ್ಪ ನೀವು ಮುಕ್ಕಾಲು ಭಾಗದಷ್ಟು ರೈಸು, ಕಾಲು ಭಾಗದಷ್ಟು ಸಿರಿಧಾನ್ಯನ ಮಿಕ್ಸ್ ಮಾಡಿಕೊಂಡು ಈಗ ಬಿಸಿಬೇಳೆ ಭಾತಾಗಲಿ, ಪೊಂಗಲ್ಲು ಅಥವಾ ರೈಸೇ ಥರ ಕುಕ್ ಮಾಡಿ ಅದನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ಅಥವಾ ದೋಸೆ ಇಡ್ಲಿ ಆ ಥರ ಮಾಡಬೇಕಾದ್ರೆ ಮುಕ್ಕಾಲು ಭಾಗದಷ್ಟು ರೈಸ್ ಮಾಡಿಕೊಂಡು ಸ್ವಲ್ಪ ಭಾಗದಷ್ಟು ನೀವು ಸಿರಿಧಾನ್ಯನ ಮಿಕ್ಸ್ ಮಾಡ್ಕೊಂಡು ಆ ಥರ ಸ್ಟಾರ್ಟ್ ಮಾಡ್ಬೋದು. ಸೊ ಈ ರೀತಿ ಸ್ಲೋ ಆಗಿ ಸ್ಟಾರ್ಟ್ ಮಾಡಿ, ಒಂದು ಹೊತ್ತು ಸ್ಟಾರ್ಟ್ ಮಾಡಿ, then observe ಮಾಡಿ ನಿಮ್ಮದು ಬೇರೆ ಬದಲಾವಣೆಗಳೇನಾದರೂ ಆಗ್ತಿದೆಯಾ, ಅಂದರೆ ಹೊಟ್ಟೆ ನೋವು ಬರುತ್ತಾ ಅಥವಾ ಹೊಟ್ಟೆ ಹಿಂಡ್ದಂಗೆ ಆಗುತ್ತಾ, ಇಲ್ಲ ನಿಮ್ಮದು ಕಾನ್ಸ್ಟಿಪೇಷನ್ ಅಂದರೆ ಟಾಯ್ಲೆಟ್ಗೆ ಹೋಗೋದು ತುಂಬ ಹಿಡ್ದಂಗೆ ಆಗುತ್ತಾ, ಇದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳಿ. ಸೊ ಈ ಅಬ್ಸರ್ವೇಷನ್ ಮಾಡ್ಕೊಂಡು ನಿಮ್ಗೆ ಏನೂ ತೊಂದರೆ ಇಲ್ಲ, ಆರಾಮಾಗಿದೆ ಅಂತಂದರೆ ಅದನ್ನೇ ನೀವು ಕಂಟಿನ್ಯೂ ಮಾಡಿ. ನೀವು ನೆಕ್ಸ್ಟು ನಮ್ಮ ಕ್ಲಿನಿಕ್ ಬರ್ಬೇಕಾದ್ರೆ ಶುಗರ್ ವ್ಯಾಲ್ಯೂಸ್ ಹೆಂಗಿದ್ರು ನೀವು ಪ್ರೀವಿಯಸ್ ಶುಗರ್ ವ್ಯಾಲ್ಯೂಸು ಮತ್ತು ಇವಾಗ ನೆಕ್ಸ್ಟು ಹೊಸದಾಗಿ ಶುಗರ್ ವ್ಯಾಲ್ಯೂಸ್ನು ಚೆಕ್ ಮಾಡಿ ಕಂಪೇರ್ ಮಾಡ್ಕೊಳ್ಳಿ. ನಿಮ್ಮದ್ರಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಕಂಡ್ರೆ, ಅಂದರೆ last sugar H B A one C ಆಗಲಿ ಅಥವಾ ಫಾಸ್ಟಿಂಗು ಮತ್ತು ನಿಮ್ಮದು ಪಿ ಪಿ ಬಿ ಎಸ್ಸು ಆ ಥರ ಶುಗರ್ ಇಂಪ್ರೂವ್ ಆಗ ಹೋಗಿದ್ರೆ ಅದನ್ನೇ ಕಂಟಿನ್ಯೂ ಮಾಡಿ. ಮತ್ತು ನವಣೆ ಸಜ್ಜೆನ ಆ್ಯಡ್ ಮಾಡ್ಕೋಬೇಕಾದ್ರೆ ಇನ್ನೂ ಸ್ವಲ್ಪ ಕ್ವಾಂಟಿಟಿನ ಆ್ಯಡ್ ಮಾಡ್ಕೋಬೇಕಾದ್ರೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಮಾಡ್ಕೊಳ್ಳಿ. ಅಂದರೆ ಅದು ಅರ್ಧ ಭಾಗದಷ್ಟು. ಅಂದರೆ ಇವಾಗ ನೀವು ಫಸ್ಟು ಸ್ಟಾರ್ಟ್ ಮಾಡಿದಾಗ ಮುಕ್ಕಾಲು ಭಾಗದ ತೊಗೊಂಡು ಕಾಲು ಭಾಗ ನಾವು ಸಿರಿಧಾನ್ಯ ಮಾಡ್ಕೊಂಡ್ವಿ. ಸೊ ಈ ಇಂಪ್ರೂವ್ಮೆಂಟ್ ನಿಮ್ಮದಲ್ಲಿ ಕಂಡಾಗ ಅದನ್ನು ಫಿಫ್ಟಿ ಪರ್ಸೆಂಟ್ಗೆ ಇನ್ಕ್ರೀಸ್ ಮಾಡ್ಕೊಳ್ಳಿ. ಸೊ ಈ ರೀತಿ ಗ್ರ್ಯಾಜುವಲ್ ಆಗಿ ಇನ್ ಇನ್ಕ್ರೀಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನೋಡಿಕೊಂಡು ನಿಮ್ಮದು ಶುಗರ್ ವ್ಯಾಲ್ಯೂಸ್ ಚೆನ್ನಾಗಿದ್ರೆ ಅದನ್ನು ನೀವು ಏನು ಮಾಡ್ಬೋದು ಅಂದರೆ ಕಂಪ್ಲೀಟಾಗಿ ಒಂದು ಮೀಲ್ಗೆ ಬರೀ ಸಿರಿಧಾನ್ಯನೇ ನೀವು ಕಂಟಿನ್ಯೂ ಮಾಡ್ಕೋಬೋದು. ಸೊ ಈ ರೀತಿ ಕ್ರಮೇಣವಾಗಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಶುಗರಲ್ಲಿ ವ್ಯತ್ಯಾಸ ತಿಳಿಬೋದು. ಆಮೇಲೆ ನಿಮಗೆ ಬೇಕಾಗಿರುವಂತಹ ವೈಟಮಿನ್ಸ್ ಆಗಲಿ, ಒಂದು ಮಿನರಲ್ಸ್ ಆಗಲಿ, ಸಾಕಷ್ಟು ನೀವು ಪಾ ಪಾಲಿಶ್ಡ್ ಊಟದ ನಾವು ಏನು ಮಾಡ್ತೀವಿ ಅಂದರೆ ಪಾಲಿಶ್ಡ್ ಗ್ರೇನ್ಸ್ಗಿಂತ ಇದರಲ್ಲೂ ಸಾಕಷ್ಟು ಇವಾಗ ಈಗಿನ ಕೆಲವು ಈ ಕಮರ್ಷಿಯಲ್ ಯೂಸ್ನಲ್ಲಿ ಈವನ್ ಸಿರಿಧಾನ್ಯಗಳಲ್ಲಿ ನೀವು ಪಾಲಿಶ್ಡ್ ಫಾರ್ಮ್ಯಾಟಲ್ಲಿ ಬರ್ತಾ ಇದೆ, ಅದನ್ನೆಲ್ಲ ನೀವು ಸರಿಯಾಗಿ ಚೆಕ್ ಮಾಡ್ಕೋಬೇಕು. ಆ ಪಾಲಿಶ್ಡ್ ನೀವು ತೊಗೊಂಡು ಪ್ರೋಸೆಸ್ ಮಾಡಿರೋಂಥ ತಿಂದರೆ it's as good as eating white rice only. So ಅದನ್ನು ನೀವು ಎಲ್ಲಿ ಅದನ್ನು ತಗೊಳ್ತೀರಾ, ಸೋರ್ಸ್ ಎಲ್ಲಿಂದ ಬರ್ತಾ ಇದೆ ಆ ಸಿರಿಧಾನ್ಯದ, ಅದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ನೀವು ಪಾಲಿಶ್ಡೇ ಅದನ್ನು ಪ್ರೋಸೆಸ್ ಮಾಡಿ ನೀವು ತಿನ್ನೋದ್ರಿಂದ ಮತ್ತೆ as good as eating rice ಆಗುತ್ತೆ. ಸೊ ಈ ಎಲ್ಲ ಚೇಂಜಸ್ಸು ಮಾಡಿಕೊಂಡು ನಿಮ್ಮ ಬದಲಾವಣೆ ತಂದುಕೊಂಡ್ರೆ ಖಂಡಿತವಾಗಿಯೂ ಸಿರಿಧಾನ್ಯ ಅಳವಡಿಸ್ಕೊಳ್ಳೋದ್ರಲ್ಲಿ ಅಡ್ವಾಂಟೇಜ್ ಇದೆ ಡಯಾಬಿಟಿಸ್ಗೆ. ಸೊ ಈ ಮಾಹಿತಿಯನ್ನು ನಾವು ಇದು ಯಾಕಂದರೆ ಇದು ದೊಡ್ಡ ತುಂಬ ವಾಸ್ಟ್ ಸಬ್ಜೆಕ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಹಿತಿ ಕೊಟ್ಟಿದ್ದೇನೆ. ಸೊ ಈ ಮಾಹಿತಿನ ಉಪಯೋಗಿಸ್ಕೊಂಡು ನಿಮ್ಮ ಜೀವನದಲ್ಲಿ ಬದಲಾವಣೆ ಮಾಡ್ಕೊಳ್ಳಿ. ಸೊ ನಿಮ್ಗೆ ಇನ್ನೂ ಡೌಟು ಏನಾದರೂ ಬಂದರೆ ಖಂಡಿತವಾಗಿ ನಾವೆಲ್ಲ ಸಪೋರ್ಟಲ್ಲಿ ಇರ್ತೀವಿ. ನಮ್ಮ ಕ್ಲಿನಿಕ್ ಇರೋದು ಜಯನಗರ್ ಏಯ್ತ್ ಬ್ಲಾಕಲ್ಲಿ, ಮಧುಮೇಹ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಖಂಡಿತ ಸಿಗುತ್ತೆ. ಸೊ ಈ ಎಲ್ಲ ಚೇಂಜಸ್ಸು ಮಾಡಿಕೊಂಡು ನಮಗೆ ನೀವು ಒಂದು ಬದಲಾವಣೆ ಮಾಡಿ ಒಳ್ಳೆ ಇಂಪ್ರೂವ್ಮೆಂಟ್ ಬಂದರೆ ಖಂಡಿತ ನಮಗೆ ನೇರವಾಗಿ ತಿಳಿಸಿ, ಅಥವಾ ಏನಾದರೂ ನಮ್ಮ ಹೆಲ್ಪಿನ ಖಂಡಿತವಾಗಿ ಬೇಕು ಅಂದರೆ ಒಂದು ಮತ್ತೊಮ್ಮೆ ಭೇಟಿ ಕೊಡಿ. ಸೊ ನಮಸ್ಕಾರ.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನೆಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.